ಇವತ್ತು ಮುಂಜಾನೆ ಸಾಲಿ ಬಂದ್ರಿ ನೀವು?
ಹ್ಮ್ ಬಾ
ಬಂದು
ಬಂದಿ ಹೋಗಿದ್ದೇವೆ.
ಟೀಚರ್ ಬರೋ ಸಲಕ ಬಂದಿಲ್ಲ ಅಂತ ಮನೆಗೆ ಹೋದೆ.
ಎಲ್ಲ ಎಷ್ಟು ಎಷ್ಟು ಜನ ಇದ್ದೀರಿ ನೀವು ಟೋಟಲ?
ಮೂವತ್ಮೂರು.
ಮೂವತ್ತ್ಮೂರು ಜನ. ಗೆಳೆಯರದು ಮಡಿಕೆಯಲ್ಲಿ ಜಮೀನ್ ನಗರ ಅಂತ ಅಲ್ಲಿ ಬರ್ತದ್ದು ಲೊಕೇಶನ. ಈ ಸ್ಕೂಲ್ ಇದು ಐದನೇ ತರಗತಿ ಅದಕ್ಕದ. ಇಲ್ಲಿ ಮ್ಯಾಗ ಪ್ಲಾಟ್ದಲ್ಲಿ ಇಲ್ಲಿ ಸೋರು ಮೇಡಮ್ ಬಂದಿಲ್ಲ. ಬರ್ಬಿಟ್ಟಿಗೆ ಎಲ್ಲ ಮಕ್ಕಳು ಕೂಡ ಆ ಕಡೆ ಈ ಕಡೆ ಹೊಲಕ್ಕೆ ಅಂತ ಕಡೆ ಓಡಾಡ್ತಾವ. ಇವ್ರು ಕೇಳತ್ತಾರ ಸರ್ ಬಂದಿಲ್ಲ, ಅಸಲ ಬಂದು ಬಂದು ಬಿಟ್ಟು ನಾವು ಎಲ್ಲ ನೋಡ್ಕೊಂಡು ಮನೆಗೆ ಹೋಗ್ಬಿಟ್ಟಿದ್ದೇವೆ ಅಂತಲತ್ತಾರ. ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳೇ ದಯಮಾಡಿ ನೋಡ್ರಿ ವಿಡಿಯೋ. ನಾವೇನು ನಮ್ಮ ಎಸ್ ಸಿ ಮಕ್ಕಳು ಬೆಳಿಬೇಕು ಬೆಳಿಬಾರ್ದು, ಅವರು ವಿದ್ಯಾಭ್ಯ ಅಭ್ಯಾಸ ಮಾಡಬೇಕು ಮಾಡಬಾರ್ದು. ಯಾವುದೇ ನಿಮ್ಗೆ ರೂಲ್ಸ್ ಇಲ್ದಂಗೆ ಮಾಡ್ತೀರಿ ಯಾವುದೇ ಕಾರ್ಯಕ್ಕೆ, ಯಾವುದೇ ನಮ್ಮ ಓಣಿಗಾಲಿ ಅವ್ರು ಕರೆಕ್ಟಾಗಿ ಟೈಮ್ ಟು ಟೈಮ್ ಸ್ಕೂಲ್ ಕೂಡ ಬರಲ್ಲ. ಮೂರುವರೆಗೆ ಅವ್ರು ಸ್ಕೂಲ್ ಬಂದ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಯಾರು ಹೇಳಿರಲ್ಲ ಕೇಳಿರಲ್ಲ, ಇಲ್ಲಿ ಯಾರು ಅಷ್ಟು ವಿದ್ಯಾವಂತರಿಲ್ಲ. ಆದ ಕಾರಣ ಅವರು ಈ ಥರ ಮಾಡ್ಲತ್ತಾರ. ಆಯ್ತು, ಅವರು ಇಲ್ಲ, ಈ ಮಕ್ಕಳ ಭವಿಷ್ಯ ಕೂಡ ಅವರು ಆಟ ಆಡತ್ತಾರ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮಾ. ನಾವು ಈಗ ಮಡಕಿ ಶಾಲೆ ಎದುರುಗಡೆ ಇದ್ದೆವು. ದಿನಾಂಕ ಹದಿನಾರು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ಶಾಲೆ ಸುಟ್ಟಿನ ಕೊಟ್ರ, ಯಾವುದೇ ಕಾರ್ಯಕ್ರಮ ಇಲ್ಲ ಏನಿಲ್ಲ. ಇವತ್ತು ಶಾಲೆ ಸುಟ್ಟಿ ಅಂತ ಕೊಟ್ರ. ಯಾವ ಮೇಡಮ್ ಕೂಡ ಬಂದಿಲ್ಲ, ಮೇಡಮ್ ಸರ್ ಕೂಡ ಬಂದಿಲ್ಲ. ಉದ್ದೇಶ ಏನಪ್ಪ ಅಂದ್ರೆ ಈ ಮಕ್ಕಳು ಕೇಳ್ತಾರ, ಸರ್ ಮೇಡಮ್ ಅವರು ಮನೆಯಲ್ಲಿ ಪೂಜೆ ಅಂತ ಅಸಲು ನಾವು ಬಂದಿಲ್ಲ ಅಂತ ಅಲ್ಲತ್ತಾರ. ಇಲ್ಲಿ ಮಕ್ಕಳು ವಿದ್ಯಾರ್ಥಿಗಳು ಕೇಳಿದ್ರ ಇವರು ಸ್ಥಳೀಯ ಸುಟ್ಟಿ ಅಂತಂದ್ರೆ ನಮ್ಮ ಊರಲ್ಲಿ ಏನೂ ಕಾರ್ಯಕ್ರಮ ಇಲ್ಲ ಏನಿಲ್ಲ, ಬಟ್ ಇವ್ರು ಸ್ಥಳೀಯ ಸುಟ್ಟಿ ಅಂತಂದ್ರೆ ನಮ್ಮೂರ ನಾವು ಕಾರ್ಯಕ್ರಮ ಅಂದ್ರೆ ಹೇಳ್ತಿದ್ದೆವು ತೋಲ್ಯಾಕ. ಅವ್ರಿಗೆ ಫೋನ್ ಹಚ್ಚಿ ಕೇಳಿದ್ರೆ ಆ ಸ್ಥಳೀಯ ಸುಟ್ಟಿ ತೊಂದ್ರಪ್ಪ ನಾನು ನಿಮ್ಗೆ ಕೇಳ್ತೋಬೇಕು, ನಿಮ್ಗೆ ಹೇಳ್ತೋಬೇಕು, ನಾ ಐದು ವರ್ಷಕ್ಕೆ ಐದು ಇರ್ತಾನೆ ಯಾವಾಗ ತೋತೀನಿ, ಸಾಲಿ ಬಂದ್ ಮಾಡ್ತೋತೀನಿ, ಸಾಲಿ ಬ ಮಕ್ಕಳು ಯಾಕಡೆ ಹೊಲೆ ಬಿಡಾಗ ನಾನು ಸಾಲಿ ಬಂದ್ ಮಾಡ್ತೀನಿ ಏನು ಮಾಡಿ ಅಂತಂತಾರೆ ಅವರು. ಈ ಥರ ಮೇಡಮ್ ಅವ್ರು ಮಾತಾಡ್ತಾರೆ. ಇದಕ್ಕೆ ಯಾರು ಸಂಬಂಧ ಸಂಬಂಧಪಟ್ಟ ಇದ್ದೀರಿ ಅಧಿಕಾರಿಗಳು, ಸಿ ಆರ್ ಪಿ ಸರ್ ಅಲ್ಲಿ, ಬಿ ಒ ಅಲ್ಲಿ, ಈ ವಿಡಿಯೋ ಯಾರು ನೋಡತ್ತೀರಿ ಅವ್ರಿಗೆ ತೋರ್ಸೋಣ ಸಾರಿ ಈ ಸಾಲಿ ಪರಿಸ್ಥಿತಿ ಥರ ಅದ. ಯಾಕಂದ್ರೆ ಇದು ಎಸ್ ಸಿ ಮಕ್ಕಳದ ಸ್ಕೂಲ್ ಅದ. ಇಲ್ಲಿ ಯಾರು ನಮ್ಮ ಎಸ್ ಸಿ ಪ್ಲಾಟ್ ಒಂದು ನೂರು ಮನಿವ ಐದನೇ ತರಗತಿ ಸ್ಕೂಲ್ದಲ್ಲಿ. ಇಲ್ಲಿ ಹೇಳೋರ್ ಕೇಳಿ ಯಾರಿಲ್ಲ ಇಲ್ಲ ಅಂತ ತಿಳ್ಕೊಂಡು ಅವ್ರು ಈ ಥರ ಮಾಡತ್ತಾರ. ಮಕ್ಕಳು ಒಂದು ಭವಿಷ್ಯ ಕೂಡ ಅವ್ರು ಆಟ ಮಾಡ್ತಾರಂದ್ರೆ ಏನು ಅರ್ಥ? ಈ ಮಕ್ಕಳು ವಿದ್ಯಾವಂತರಾಗಬೇಕು ಆಗ್ಬಾರ್ದು, ನಮ್ಮ ಎಸ್ ಸಿ ಮಕ್ಕಳು ವಿದ್ಯಾವಂತರ ಆಗ್ಬೇಕು ಆಗ್ಬಾರ್ದು ಅನ್ನೋದ್ ಬಗ್ಗೆ ಮಾ ಈ ಥರ ಅದಾರು ಮಕ್ಕಳು. ಯಾವುದೇ ಥರ ಒಂಥರ ಬಂದು ಬರ್ತೀನಿ ಯಾವಾಗ ಬರ್ತೀನಿ ನಾ ಸ್ವಲ್ಪ ಮಕ್ಕಳಿಗೆ ಎಜುಕೇಟೆಡ್ ಅನ್ನೋದೇ ಇಲ್ಲ. ಇವ್ರು ಇವ್ರು ಆರು ಏಳರ ಒಬ್ರಿಗೆ ಈ ಬರಲಿ ಇವ್ರಿಗೆ ಇಷ್ಟು ಮಂದಿ ಜನ ಅದ ಕರೆಕ್ಟಾಗಿ ಓದ್ಲಿಕ್ಕೆ ಬರಲ್ಲ, ಬರಲೇ ಬರಲ್ಲ. ಅವರು ಮಕ್ ಒಟ್ಟು ಮಕ್ಕಳಿಗೆ ಕರೆಕ್ಟಾಗಿ ತಿಳಿಸಿ ಬರ್ಸಿಬೇಕು ಅನ್ನೋದು, ಬಟ್ ಅವ್ರು ಬೈ ಮೇಡಮ್ ಅವ್ರು ಬರಲಿಲ್ಲ.